ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಶುಕ್ರವಾರದ ಎರಡನೇ ಪ್ರೋಮೋ ರಿಲೀಸ್ ಮಾಡಿದೆ ನಮ್ಮ Bigg Boss team. Bigg Boss team ಏನು ಈ ಬಿಗ್ ಬಾಸ್ ಸುದ್ದಿಗೋಷ್ಠಿಯಲ್ಲಿ ನಿಜವಾಗ್ಲೂ ಕೂಡ ಏನು ಮಾಡೋಕೆ ಹೊರಟಿದೆ ಅಂತ ನನಗಂತೂ ಗೊತ್ತಿಲ್ಲ. ನೋಡುವಂತಹ ಪ್ರೇಕ್ಷಕರಿಗೆ, ಕರ್ನಾಟಕ ಜನತೆಗೆ ನಾವೇ ಹೋಗಿ ಎರಡು ಬಿಡೋಣ ಅನ್ನೋಷ್ಟು ಸಿಟ್ಟು ಬರ್ತಾ ಇದೆ. ನಿಜವಾಗ್ಲೂ ಕೂಡ ರಕ್ಷಿತಾ ಅವ್ರನ್ನ ಕೇಳ್ತಿರುವ ಕ್ವಶನ್ಸ್ ಇರ್ಬೋದು, ಅದೆಲ್ಲವೂ ಕೂಡ ತುಂಬ ರಾಂಗು, ತುಂಬ ತಪ್ಪು. ಏನು ಫೈನಲಿಸ್ಟ್ ಆಗಿದ್ವಿ ಅಂತೇಳಿ ಮೆರಿತಿರುವಂತಹ ಕಾಕ್ರೋಚ್ ಸುಧೀರ್ ಅವರಾಗಿರ್ಬೋದು, ಅದೇ ರೀತಿ ಅಶ್ವಿನಿ ಗೌಡ, ರಿಷಿಕಾ ಅವರಾಗಿರ್ಬೋದು, ಇವರೆಲ್ಲ ಏನು ತಿಳ್ಕೊಂಡಿದ್ದಾರೆ? ಓಕೆ, ನೀವು ಫೈನಲಿಸ್ಟ್ ಆದ ತಕ್ಷಣವೇ ಏನು ಬಿಗ್ ಬಾಸ್ ಕನ್ನಡ ಸೀಸನ್ 12ನ ವಿನ್ನರ್ ಆಗಿಲ್ಲ ನೀವು. ಜಸ್ಟೇ ಮೂರನೇ ವೀಕಿಂದ ನಾಲ್ಕನೇ ವೀಕಿಗೆ ಹೋಗೋಕ್ಕೆ ಫೈನಲಿಸ್ಟ್ ಆಗಿದ್ದೀರ ಅಷ್ಟೇ. ಅಷ್ಟಕ್ಕೆ ಇಷ್ಟೊಂದು ಕೊಬ್ಬು, ಇಷ್ಟೊಂದು ದುರಂಕಾರನ. ಈಗ ಕಾಕ್ರೋಚ್ ಸುಧಿಯವರು ರಕ್ಷಿತನ ಕೇಳ್ತಾರೆ, ನೀನು ಬಿಗ್ ಬಾಸ್ ಮನೆಗೆ ನಿನ್ನನ್ನು ನಾವು ಇಟ್ಕೋಬೇಕು ಅನ್ನೋದು ನಮಗೆ ಅನ್ನಿಸ್ತಾ ಇಲ್ಲ, ಬಿಗ್ ಬಾಸ್ ಮನೆಯಿಂದ ನಾವು ನಿನ್ನನ್ನು ಕಳಿಸ್ಬೇಕು ಅಂತ ನೀವು ಯಾರು ಸರ್ ನೀವು ಕಳ್ಸೋಕ್ಕೆ? ಜನ ವೋಟ್ ಮಾಡ್ತಾರೆ, ಜನ ರಕ್ಷಿತಾ ಬಿಗ್ ಬಾಸ್ ಮನೆ ಒಳಗಡೆ ಇರಬೇಕು ಅಂದರೆ ಖಂಡಿತವಾಗ್ಲೂ ಜನ ಉಳಿಸ್ತಾರೆ. ಆದರೆ ಅಶ್ವಿನಿ ಗೌಡ ಅವರ ದುರಂಕಾರ ಇಲ್ಲೂ ಕೂಡ ಜಾಸ್ತಿ ಆಗಿದೆ. ಅಂದರೆ ಪತ್ರಿಕಾ ಸುದ್ದಿಗೋಷ್ಠಿ ನಡೆಸುವ ಭರದಲ್ಲಿ ರಕ್ಷಿತಾ ಅವ್ರನ್ನ ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದಾರೆ. ಮಾನಸಿಕವಾಗಿ ರಕ್ಷಿತನ ಎಷ್ಟು ಹಿಂಸೆ ಮಾಡಬೇಕು ಅಷ್ಟು ಹಿಂಸೆ ಮಾಡ್ತಾಯಿದ್ದಾರೆ. ಇದು ತುಂಬ ದೊಡ್ಡ ತಪ್ಪು. ಸುದೀಪ್ ಸರ್, ಪ್ಲೀಸ್ ನೀವು ಸ್ಯಾಟರ್ಡೆ ಎಪಿಸೋಡಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತನ ಹತ್ರ ಸಾರಿ ಕೇಳಲೇಬೇಕು. ಓನ್ಲಿ ಅಶ್ವಿನಿ ಗೌಡ ಅಲ್ಲ, ಅಶ್ವಿನಿ ಗೌಡ, ಜಾನ್ವಿ, ಸುಧೀರ್ ಅಂದರೆ ಕಾಕ್ರೋಚ್ ಸುಧೀರ್ ಮೂರೂ ಜನ ಕೂಡ ಸಾರಿ ಕೇಳಲೇಬೇಕು. ಕಾಕ್ರೋಚ್ ಸುಧೀರ್ ಅವರು ಬಳಸಿರುವ ಪದಗಳಲ್ಲಿ ಬೀಪ್ ಸೌಂಡ್ ಬಂದಿದೆ, ಆಯಿತಾ? ಹಾಗಾದರೆ ಅಲ್ಲಿ ಏನೋ ತಪ್ಪಾಗಿ ಮಾತನಾಡಿದ್ದಾರೆ ಅಂದರೆ ಕಾಕ್ರೋಚ್ ಸುಧೀರು, ಜಾನ್ವಿ ಮತ್ತು ಅಶ್ವಿನಿ ಗೌಡ ಬೇಕು ಅಂತಲೇ ರಕ್ಷಿತನ ಟಾರ್ಗೆಟ್ ಮಾಡ್ತಿದ್ದಾರೆ, ಅದು ಎದ್ದು ಕಾಣಿಸ್ತಾ ಇದೆ. ಹಾಗಾದರೆ ಸುದೀಪ್ ಸರ್ ಅವರು ಅಶ್ವಿನಿ ಗೌಡ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ? ಓಕೆ, ಅಶ್ವಿನಿ ಗೌಡ ಕಂಟೆಂಟ್ ಕೊಡ್ತಾರೆ ಅನ್ನೋದಕ್ಕೆ ಹಾಗಾದರೆ ಯಾವುದೇ ನೈತಿಕತೆ ಇಲ್ವಾ ಬಿಗ್ ಬಾಸಿಗೆ? ಹಾಗಾದರೆ ಬಿಗ್ ಬಾಸ್ ಟೀಮು ಯಾರು ಕಂಟೆಂಟ್ ಕೊಡ್ತಾರೆ ಅವರು ಏನು ಮಾಡಿದ್ರು ಸರಿನಾ? ಆಯಿತಾ? ಹಾಗಾದರೆ ದಬ್ಬಾಳಿಕೆ ಮಾಡ್ಬೋದಾ, ದೌರ್ಜನ್ಯ ಮಾಡ್ಬೋದಾ? ಕಂಟೆಂಟ್ ಕೊಡುವ ನೆಪದಲ್ಲಿ ಅಶ್ವಿನಿ ಗೌಡ ಅವರು ದೌರ್ಜನ್ಯ ಮತ್ತು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನನಗೆ ಅಶ್ವಿನಿ ಗೌಡ ಮಾಡ್ತಿರೋದು ಒಂದು ಚೂರು ಇಷ್ಟ ಇಲ್ಲ. ಒಂದು ಚಿಕ್ಕ ಹುಡುಗಿಯ ಮೇಲೆ ಈ ರೀತಿಯಾಗಿ ಮಾನಸಿಕವಾಗಿ ಹಲ್ಲೆ ಮಾಡ್ತಾಯಿದ್ದಾರೆ, ಮಾನಸಿಕವಾಗಿ ಕುಗ್ಸೋ ಅಂಥ ಕೆಲಸ ಮಾಡ್ತಿದ್ದಾರೆ. ಕರಾವಳಿಯಿಂದ ಬಂದಿರುವಂತಹ ನಮ್ಮ ತುಳುನಾಡ ಹುಡುಗಿಗೆ ಅವಮಾನ ಮಾಡಿದಂತಹ ಅಶ್ವಿನಿ ಗೌಡ ಅವರು ಸಾರಿ ಕೇಳಲೇಬೇಕು. ನನಗೆ ಗೊತ್ತಿದೆಯೋ ಗೊತ್ತಿಲ್ವೋ ನಂಗೆ ಗೊತ್ತಿಲ್ಲ, ಈ ತರಹ ದೌರ್ಜನ್ಯ ಮಾಡುವಂತಹ ಕಂಟೆಸ್ಟೆಂಟನ್ನು ಈ 11 ಸೀಸನಲ್ಲಿ ನಾನು ಯಾರನ್ನೂ ಕೂಡ ನೋಡಲಿಲ್ಲ. ಆದರೆ ಅಶ್ವಿನಿ ಗೌಡ ನಾನು ತುಂಬ ಹಣವಂತೆ ಅನ್ನೋ ಒಂದು ಎಂತ ಹೇಳ್ತಾರಲ್ಲ, ಮನಸ್ಸಲ್ಲಿ ಇಟ್ಕೊಂಡು ನಾನು ಶ್ರೀಮಂತಿಕೆಯಿಂದ ಬಂದಿರೋ ಮನೆ ಹುಡುಗಿ ಅಂತ ಅಂದ್ಕೊಂಡು ತುಂಬಾ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ. ಅದು ಅಲ್ಲದೆ ರಕ್ಷಿತಾ ಅವರ ಬಟ್ಟೆಗಳ ಮೇಲೆ ಮತ್ತು ರಕ್ಷಿತಾ ಅವರ ಒಂದು ಆಯಿತಾ ಡ್ರಾನ ತೆಗೆದುಬಿಟ್ಟು ಎಲ್ಲನೂ ನೋಡಿದರೆ ಗೊತ್ತಾಗುತ್ತೆ ನೀನು ಎಲ್ಲಿಂದ ಬಂದಿರೋಳು ಅನ್ನೋ ಒಂದು ಪದ ಉಪಯೋಗಿಸಿದ್ದಾರೆ. ಅಂದರೆ ರಕ್ಷಿತನ ಆಯಿತಾ ಒಂದು ಊರಾಗಿರ್ಬೋದು, ರಕ್ಷಿತರ ಒಂದು ಜಾತಿ ಆಗಿರ್ಬೋದು, ರಕ್ಷಿತ ಬೆಳೆದು ಬಂದ ದಾರಿಯ ಬಗ್ಗೆ ಕೂಡ ಆಯಿತಾ ಅಶ್ವಿನಿ ಗೌಡ ಅವರು ಮಾತನಾಡಿದ್ದಾರೆ. ಇದು ತುಂಬ ತಪ್ಪು, ನಿಜವಾಗ್ಲೂ ಹೇಳ್ತಿದ್ದೀನಿ, ತುಂಬ ತಪ್ಪು. ಮನುಷ್ಯ ದುಡ್ಡಿನಲ್ಲಿ ಶ್ರೀಮಂತ ಆದರೆ ಸಾಕಾಗಲ್ಲ, ನಿಜವಾಗ್ಲೂ ಆಯಿತಾ ಒಂದು ಮ್ಯಾನಸ್ ಇರಬೇಕು ಮಾತನಾಡೋದಕ್ಕೆ. ಇಂಥ ಬಿಗ್ ರಿಯಾಲಿಟಿ ಶೋ ಅಲ್ಲಿ ಅಶ್ವಿನಿ ಗೌಡನಿಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಿಲ್ಲ, ನಾನ್ ಸೆನ್ಸ್ ಥರ ಮಾತಾಡ್ತಾರೆ. ಈಗ ಏನು ರಕ್ಷಿತನಿಗೆ ಇಡಿಯಟ್ ಇಡಿಯಟ್ ಅಂತಾರಲ್ಲ, ಅದೇ ರಕ್ಷಿತಾ ತಿರುಗಿಸಿ ಅಶ್ವಿನಿ ಗೌಡನಿಗೆ ನೀನು ಇಡಿಯಟ್ ಅಂತ ಹೇಳಿದರೆ ಹೇಗಿರುತ್ತೆ ಅಶ್ವಿನಿ ಗೌಡಗೆ? ದಯವಿಟ್ಟು ನಾನು ಎಲ್ಲ ಪ್ರೇಕ್ಷಕರ ಹತ್ರ ಕೇಳೋದು ಒಂದೇ, down down Rakshita Gowda down. Rakshita Gowda sorry ಕೇಳಲೇಬೇಕು. ರಕ್ಷಿತಾ ಗೌಡನ ದುರಂಕಾರಕ್ಕೆ ಧಿಕ್ಕಾರ. ಏನು ಬಿಗ್ ಬಾಸ್ ಸುದ್ದಿಗೋಷ್ಠಿಯಲ್ಲಿ ರಕ್ಷಿತನ ಮೇಲೆ ಮಾನಸಿಕವಾಗಿ ಹಲ್ಲೆ ಮಾಡ್ತಿರುವಂತಹ ಕಾಕ್ರೋಚ್ ಸುಧೀರ್ ಅವರಾಗಿರ್ಬೋದು, ಅದೇ ರೀತಿ ಅಶ್ವಿನಿ ಗೌಡ, ಜಾನ್, ಇವರು ಎಲ್ಲರೂ ಕೂಡ ಸಾರಿ ಕೇಳಲೇಬೇಕು. ಅದಲ್ಲದೆ ರಕ್ಷಿತನ ಇವರೆಲ್ಲರೂ ಬಿಗ್ ಬಾಸ್ ಮನೆಯಿಂದ ಹೊರಗೋಗ್ಬೇಕು ಅಂತ ಟಾರ್ಗೆಟ್ ಮಾಡ್ತಾ ಇದ್ದಾರಾ, ಇಲ್ಲ ಇವರು ರಕ್ಷಿತನ ಮಾನಸಿಕವಾಗಿ ಕುಗ್ಗಿಸ್ಬೇಕು ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ, ನಂಗೆ ಒಂದೂ ಗೊತ್ತಾಗ್ತಾ ಇಲ್ಲ. ಬಿಗ್ ಬಾಸ್ ಟೀಮ್ ಪ್ಲೀಸ್, ಈ ಒಂದು ದೌರ್ಜನ್ಯಕ್ಕೆ, ಈ ದುರಂಕಾರಕ್ಕೆ ಅಶ್ವಿನಿ ಗೌಡಗೆ ಶಿಕ್ಷೆ ಆಗಲೇಬೇಕು. ನೋಡುವಂತಹ ಪ್ರೇಕ್ಷಕರು ರಕ್ಷಿತನಿಗೆ ನಿಜವಾಗ್ಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ರಕ್ಷಿತನಿಗೆ ವೋಟ್ ಮಾಡ್ತಾ ಇದ್ದಾರೆ. ರಕ್ಷಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇರಬೇಕು. ರಕ್ಷಿತನಂತಹ ಕಂಟೆಸ್ಟೆಂಟು ಖಂಡಿತವಾಗ್ಲೂ ಫಿನಾಲೆಗೆ ಬರಬೇಕು. ಬಿಗ್ ಬಾಸ್ ಕನ್ನಡ ಸೀಸನ್ 10ನಲ್ಲಿ ನಮ್ಮ ದ್ರೋಣ್ ಪ್ರತಾಪರ್ಗೂ ಕೂಡ ಇದೇ ರೀತಿ ಮಾನಸಿಕವಾಗಿ ಕಿರುಕುಳ ಕೊಟ್ಟರು. ಆದರೆ ನಮ್ಮ ದ್ರೋಣ್ ಪ್ರತಾಪು ಕೊನೆಗೆ ಫಿನಾಲೆಯಲ್ಲಿ ಬಂದು ನಿಂತರು. ಅದೇ ಥರ ನಮ್ಮ ರಕ್ಷಿತಾ ಕೂಡ ಫಿನಾಲೆಯಲ್ಲಿ ಬಂದು ನಿಲ್ಲಬೇಕು. ದಯವಿಟ್ಟು ರಕ್ಷಿತನಿಗೆ ಎಲ್ಲರೂ ವೋಟ್ ಮಾಡಿ. ಅದಲ್ಲದೆ ಅಶ್ವಿನಿ ಗೌಡ ಮತ್ತು ಕಾಕ್ರೋಚ್ ಸುಧಿ, ಜಾನ್ವಿ ನಮ್ಮ ರಕ್ಷಿತನ ಹತ್ರ ಸಾರಿ ಕೇಳಲೇಬೇಕು. ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಅಶ್ವಿನಿ ಗೌಡ ಅವರ ದೌರ್ಜನ್ಯ ದರ್ಪಕ್ಕೆ ಒಂದು ಪುಲಿ ಸ್ಟಾಪ್ ಬೀಳಲೇಬೇಕು. ಇದನ್ನು ನೋಡ್ತಿರುವಂತಹ ನಮ್ಮ ಕರ್ನಾಟಕ ಜನತೆ ನಿಜವಾಗ್ಲೂ ಪ್ರೋಮೋ ಕೆಳಗಡೆ ನೀವು ಕಮೆಂಟ್ ಮಾಡಿ, ಜಸ್ಟಿಸ್ ಫಾರ್ ರಕ್ಷಿತಾ. ಸುದೀಪ್ ಸರ್ ಅವರು ಆಯಿತಾ ಇದ್ರ ಬಗ್ಗೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಮಾತನಾಡಲೇಬೇಕು, ಸಾರಿ ಕೇಳಿಸ್ಲೇಬೇಕು ರಕ್ಷಿತನಿಗೆ. ಅಶ್ವಿನಿ ಗೌಡ, ಕಾಕ್ರೋಚ್ ಸುಧೀರ್, ಜಾನ್ವಿ ಸಾರಿ ಕೇಳಲೇಬೇಕು. ಈ ಪ್ರೋಮೋ ನೋಡಿದಾಗ ನನಗೆ ಅನ್ನಿಸ್ತಾ ಇರೋದು, ರಕ್ಷಿತನ ಮುಖ ನೋಡೋದಕ್ಕೆ ನಂಗೆ ಪಾಪ ಅನ್ನಿಸ್ತಾ ಇದೆ. ಮಾನಸಿಕವಾಗಿ ಫುಲ್ಲು ಕುಗ್ಗೋಗಿದ್ದಾಳೆ ರಕ್ಷಿತಾ. ಬಿ ಸ್ಟ್ರಾಂಗ್, ನಿನ್ನ ಜೊತೆ ಕರ್ನಾಟಕ ಜನತೆ ಇದ್ದಾರೆ. ಬಾಯ್ ಬಾಯ್.